ಹಾಯ್ ಗೈಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಯಾರು ದಯಮಾಡಿ ಮರ ಗಿಡಗಳು ಕಡಿಬೇಡಿ. ಯಾಕಂದರೆ ಈ ಭೂಮಿ ಮೇಲೆ ಪ್ರತಿಯೊಂದು ಜೀವಿಗೂ ಜೀವಿಸಲು ಹಕ್ಕಿದೆ. ನಮ್ಮಂತೆಯೇ ಮರಗಿಡಗಳು ಸಹ ಒಂದು ಜೀವಿನೇ. ನಾವು ಉಸಿರಾಡುತ್ತೀವಿ, ಮರಗಿಡಗಳು ಸಹ ಉಸಿರಾಡುತ್ತದೆ. ನಾವು ಆಮ್ಲಜನಕ ಸೇವನೆ ಮಾಡ್ತೀವಿ, ಮರಗಿಡಗಳು ಇಂಗಾಲದ ಡೈಆಕ್ಸೈಡ್ ಸೇವನೆ ಮಾಡುತ್ತೆ. ನಾವು ಇಂಗಾಲದ ಡೈಆಕ್ಸೈಡ್ ಬಿಡುಗಡೆ ಮಾಡ್ತೀವಿ, ಮರಗಿಡಗಳು ಆಮ್ಲಜನಕ ಬಿಡುಗಡೆ ಮಾಡುತ್ತದೆ. ಹಾಗೆಯೇ ನಾವಿಬ್ಬರು ಒಂದಕ್ಕೊಂದು ಸಹಕಾರಿಯಾಗಿದ್ದೇವೆ. ಮರ ಗಿಡಗಳು ಕಡಿಯುವುದರಿಂದ ಆಗುವ ದುಷ್ಪರಿಣಾಮಗಳು: ಮಣ್ಣಿನ ಸವೆತ ಉಂಟಾಗುತ್ತದೆ, ಮಣ್ಣಿನಲ್ಲಿರುವ ಫಲವತ್ತತೆ ಕಡಿಮೆಯಾಗುತ್ತದೆ, ಮತ್ತು ಭೂಮಿ ಮೇಲೆ ನೀರು ಬಿದ್ದರೆ ಮರ ಗಿಡಗಳು ಆ ನೀರನ್ನು ಹಿಡಿದಿಟ್ಟುಕೊಳ್ಳುತ್ತೆ, ಅದನ್ನು ಹೋಗಲು ಬಿಡುವುದಿಲ್ಲ. ಹಾಗೆ ಮರ ಗಿಡಗಳು ಕಡಿಯುವುದರಿಂದ ಓಝೋನ್ ಪದರವು ನಾಶವಾಗಿ ಸೂರ್ಯನ ನೇರಳಾತೀತ ವಿಕಿರಣವು ಭೂಮಿಗೆ ನೇರವಾಗಿ ಬರುತ್ತದೆ. ಆ ಬಂದ ನೇರಳಾತೀತ ವಿಕಿರಣವು ನಮ್ಮ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡುತ್ತದೆ. ಅದರಿಂದ ಕಣ್ಣಿನ ಸಂಬಂಧಿ ಕಾಯಿಲೆ ಬರುತ್ತದೆ. ಹಾಗಾಗಿ ಯಾರು ಮರದಿಂದ ನಮಗೆ ತುಂಬ ಉಪಯೋಗ ಇದೆ ಫ್ರೆಂಡ್ಸ್, ಆದರೆ ಯಾರಿಗೂ ಗೊತ್ತಿಲ್ಲ ಅಷ್ಟು.